ನಮಸ್ಕಾರ ವೀಕ್ಷಕರೇ, JV kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಕಿಚನ್ ಟೂರನ್ನು ಮಾಡಿದೆ. ತುಂಬ ಜನ ಕಮೆಂಟ್ ಮಾಡಿದರು ಕಿಚನ್ ಟೂರ್ ಮಾಡಿ ಅಂಥೇಳಿ, ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೆ ನಾನಿವತ್ತು. ನಮ್ಮ ಪುಟ್ಟ ಅಡಿಗೆ ಮನೆ ಇದು, ನಮಗೆ ಹೇಗೆ ಬೇಕು ಹಾಗೆ ನಾನಿಲ್ಲಿ ಅರೇಂಜ್ ಮಾಡಿ ಇಟ್ಕೊಂಡಿದ್ದೆ. ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋನ ಇನ್ನೊಬ್ಬರಿಗೂ ಶೇರ್ ಮಾಡಿ ವೀಕ್ಷಕರೇ, ಸಪೋರ್ಟ್ ಮಾಡಿ. ನೋಡಿ ವೀಕ್ಷಕರೇ, ಸಿಂಕ್ ಕಡೆ ಈ ಕಡೆ ಸ್ವಲ್ಪ ಅರ್ಧ ಪುಟ ಆಗೋಷ್ಟು ಗ್ಯಾಪನ್ನು ಇಟ್ಕೊಂಡಿದ್ದೀವಿ. ಯಾಕಂದರೆ ಪಾತ್ರೆ ತೊಳೆಯುವ ಲಿಕ್ವಿಡು ಸೋಪನ್ನು ಇಲ್ಲಿ ಇಟ್ಕೊಳ್ಬೋದು, ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಹಾಗೆ ಸಿಂಕನ್ನು ಕೂಡ ಒಂದು ಅರ್ಧ ಇಂಚು ಡೌನ್ ಆಗಿಯೇ ನಾನು ಸ್ಲ್ಯಾಬ್ಗಿಂತ ಡೌನ್ ಆಗಿಯೇ ಮಾಡ್ಕೊಂಡಿದ್ವಿ. ಈ ಥರ ಮಾಡೋದ್ರಿಂದ ನೀರನ್ನು ಅವಾಯ್ಡ್ ಮಾಡ್ಕೊಳ್ಬೋದು, ನೀರು ಈ ಕಡೆ ಬರ್ದಿದ್ದ ಹಾಗೆ ನೋಡ್ಕೊಳ್ಬೋದು. ಅದನ್ನ ಎರಡು ಈಕ್ವಲ್ ಆಯ್ತಂದರೆ ತೊಳೆದಾಗ ನೀರೆಲ್ಲ ಈ ಕಡೆ ಬಂದುಬಿಟ್ಟು ಸ್ಟವ್ ಕಡೆ ಹೋಗುತ್ತೆ. ಹಾಗಾಗಿ ಈ ಸ್ವಲ್ಪ ಒಂದು ಅರ್ಧ ಇಂಚು ಅದನ್ನು ಡೌನಾಗಿ ಮಾಡ್ಕೊಂಡಿದ್ವಿ ನೋಡಿ. ಈ ಥರ ಚಿಕ್ಕ ಚಿಕ್ಕ ಐಡಿಯಾಗಳನ್ನು ನಾವು ಮಾಡಿಕೊಂಡಾಗ ಯೂಸ್ ಆಗುತ್ತೆ, ಅದು ಆಮೇಲೆ ಅದರ ಅನುಭವ ಗೊತ್ತಾಗುತ್ತೆ ನೋಡಿ. ಇಲ್ಲಿ ಗೋಡೆಗೂ ಹಾಗೆ ಗ್ರೆನೈಟ್ ಪಟ್ಟಿಯನ್ನು ದೊಡ್ಡದಾಗಿಯೇ ಕೊಟ್ಟಿದ್ದೀವಿ, 1 ಫೂಟ್ ಇದೆ ಇದು. ಅವ್ರು ಗ್ರೆನೈಟ್ ಹಾಕೋರು ಇಷ್ಟು ದೊಡ್ಡ ಪಟ್ಟಿಯನ್ನು ಕೊಡಲ್ಲ, ಅವ್ರು ಕಾಲು ಫೂಟ್ ಆಗುವಷ್ಟು ಅಷ್ಟೇ ಪಟ್ಟಿಯನ್ನು ಕೊಟ್ಟಿರ್ತಾರೆ. ನಾವು ಇದನ್ನು ಹೇಳಿ ಮಾಡಿಸ್ಕೊಂಡಿದ್ದು, ಏಕೆಂದರೆ ಅಡುಗೆ ಮಾಡುವಾಗ ಒಲೆ ಹತ್ರ ಅಂತೂ ಬೇಕೇ ಬೇಕು ಈ ಥರ ಪಟ್ಟಿ. ಅಡುಗೆ ಮಾಡುವಾಗ ಗೋಡೆ ಎಲ್ಲ ಸೀರುತ್ತೆ, ಆವಾಗ ಕ್ಲೀನ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಈ ಥರ ಗ್ರೆನೈಟ್ ಹಾಕೋದ್ರಿಂದ ನಾವು ಲಿಕ್ವಿಡ್ ಹಾಕಿ ಒರೆಸ್ಕೊಂಡ್ರೆ ಚೆನ್ನಾಗಿ ಕ್ಲೀನಾಗಿ ಹೋಗುತ್ತೆ, ಅದು ತುಂಬ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಅದೇ ಗೋಡೆ ಆದರೆ ಪೇಂಟೆಲ್ಲ ಕಲೆಯಾಗಿ ಚೆನ್ನಾಗಿ ಅನಿಸಲ್ಲ. ಈ ಥರ ಅವರು ಸಣ್ಣದೊಂದು ಕಾಲು ಫೂಟ್ ಆಗುವಷ್ಟಷ್ಟೇ ಪಟ್ಟಿ ಕೊಟ್ಟಿರ್ತಾರೆ ಅವರು. ಅದೇ ಥರ ಈ ಕಡೆಯೂ ಹಾಗೆ, ಇದು ಕೂಡ ನೀರನ್ನು ಅವಾಯ್ಡ್ ಮಾಡುತ್ತೆ, ಈ ಕಡೆ ಬರ್ದಿದ್ದಂಗೆ ನೋಡ್ಕೊಳ್ಳುತ್ತೆ. ಈ ಥರ ಪಟ್ಟಿ ಕೊಡೋದ್ರಿಂದ ತುಂಬ ಚೆನ್ನಾಗೂ ಕಾಣುತ್ತೆ ಮತ್ತು ನೋಡಲಿಕ್ಕೂ ಚೆನ್ನಾಗಿ ಅನಿಸುತ್ತೆ. ಕೆಲವರು ಸ್ಲ್ಯಾಪಿಗೆ ಪಟ್ಟಿಯನ್ನು ಕೊಡಲ್ಲ, ಪ್ಲೇನಾಗಿ ಹಾಗೆ ಇಟ್ಟಿರ್ತಾರೆ. ಹಾಗೆ ಇಡುವುದರಿಂದ ಈ ಕ್ಯಾಬಿನೆಟ್ ಮೇಲೆಲ್ಲ ನೀರೆಲ್ಲ ಸೋರಿ ಕಲೆ ಆಗುತ್ತೆ. ಏನಾದ್ರು ಬಿದ್ದರೆ ಚೆಲ್ಲಿದಾಗ ಅದೆಲ್ಲ ಕಲೆ ಆಗಿ ಆಮೇಲೆ ಒರೆಸ್ಲಿಕ್ಕೂ ಕಷ್ಟ ಆಗುತ್ತೆ. ಈಗ ಒಲೆಯಲ್ಲಿ ಏನಾದರೂ ಇಟ್ಟಾಗ ಉಕ್ಕಿ ಹೋಗುತ್ತೆ, ಆ ಉಕ್ಕಿದಂಥ ನೀರೆಲ್ಲ ಬಂದುಬಿಟ್ಟು ಕೆಳಗೆ ಸೋರುತ್ತೆ. ಆ ಸೋರಬಾರ್ದಂದರೆ ಈ ಥರ ಒಂದು ಪಟ್ಟಿ ಕೊಟ್ಕೊಂಡ್ರೆ ನಾವು ಆಮೇಲೆ ಒರೆಸ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಳ್ಬೋದು. ಇಲ್ಲಾಂದರೆ ಕ್ಯಾಬಿನೆಟ್ ಮೇಲೆಲ್ಲ ಹೋಗುತ್ತೆ. ಈ ಥರ ಪಾತ್ರೆ ತೊಳೆವಲ್ಲೂ ಕೂಡ ಹಾಗೆ ನೀರೆಲ್ಲ ಈ ಕಡೆ ಸೋರ್ತಂದರೆ ಕ್ಯಾಬಿನೆಟು ಬೇಗ ಕೆಟ್ಟೋಗಿ ಹಾಳಾಗಿ ಹೋಗುತ್ತೆ, ತುಂಬ ದಿನ ಬಾಳಿಕೆ ಬರಲ್ಲ. ಸಿಂಕ್ ಹತ್ರನೂ ಹಾಗೆ ಕೆಲವರು ಈ ಸ್ಲ್ಯಾಪಿಗೆ ಪ್ಲೇನಾಗಿ ಹಾಗೆ ಇಟ್ಟಿರ್ತಾರೆ, ಈ ಥರ ಪಟ್ಟಿಯನ್ನು ಕೊಡಲ್ಲ, ನೋಡಲಿಕ್ಕೂ ಚೆನ್ನಾಗಿ ಅನಿಸುತ್ತೆ ನೋಡಿ ಅದು.
ಹಾಗೆ ನೀವು ಕ್ಯಾಬಿನೆಟ್ ಮಾಡುವಾಗೂ ಕೂಡ ಹಾಗೆ ನಾನಿಲ್ಲಿ ಒಂದು ಅರ್ಧ ಇಂಚಾಗುವಷ್ಟು ಒಳಗಡೆನೆ ಮಾಡಿಸ್ಕೊಂಡಿದ್ದೀವಿ. ಯಾಕೆಂದರೆ ಅದು ಕೂಡ ಹಾಗೆ ಮೇಲ್ಗಡೆ ನೀರದು ಏನಾದರೂ ಚೆಲ್ಲಿದಾಗ ಕ್ಯಾಬಿನೆಟ್ ಒಳಗಡೆ ಹೋಗಲ್ಲ, ಸೀದಾ ಡೈರೆಕ್ಟಾಗಿ ನೆಲದ ಮೇಲೆ ಬೀಳುತ್ತೆ. ಸ್ಲ್ಯಾಪ್ ಮತ್ತು ಪ್ಲೈವುಡ್ ವರ್ಕು ಎರಡೂ ಸೇಮ್ ಈಕ್ವಲ್ ಆಗಿತ್ತಂದರೆ ನಾವು ನೀರೇನಾದರೂ ಚೆಲ್ಲಿದಾಗ ಕರೆಕ್ಟಾಗಿ ಅದರೊಳಗೆ ಹೋಗಿಬಿಡುತ್ತೆ, ಬೇಗ ಕೆಟ್ಟು ಹೋಗುತ್ತೆ ಮತ್ತು ಕಲೆನೂ ಆಗುತ್ತೆ, ತುಂಬ ಚೆನ್ನಾಗೂ ಕಾಣಲ್ಲ. ಈ ಥರ ಮಾಡೋದ್ರಿಂದ ಏನಾದರೂ ಚೆಲ್ಲಿದಾಗ, ನೀರೇನಾದ್ರು ಕೆಳಗಡೆ ಬಂದಾಗ, ಏನಾದ್ರು ಐಟಮ್ ಚೆಲ್ಲಿದಾಗ ಕೆಳಗಡೆ ನೆಲದ ಮೇಲೆ ಬೀಳುತ್ತೆ, ಯಾವುದು ಈ ಕ್ಯಾಬಿನೆಟ್ ಮೇಲೆ ಸ್ವಲ್ಪನೂ ಚೆಲ್ಲಲ್ಲ, ಹಾಗೆ ಕಲೆನೂ ಆಗಲ್ಲ. ತುಂಬ ಚೆನ್ನಾಗಾಗತ್ತೆ ಈ ಥರ ಮಾಡಿಸ್ಕೊಂಡ್ರೆ. ಈ ಕೆಳಗಡೆನೂ ಹಾಗೆ ವೀಕ್ಷಕರೇ, ಇನ್ನೊಂದು ಗ್ರೆನೇಟನ್ನು ಕೊಟ್ಟಿದ್ದೀವಿ ನಾವು. ಏನು ಮಾಡಿದ್ದೀವಲ್ಲ ಕ್ಯಾಬಿನೆಟ್ಟು ಪ್ಲೈವುಡ್ ವರ್ಕು, ಇದನ್ನು ನಾವು ಇನ್ನೊಂದು ಗ್ರೆನೇಟ್ ಮೇಲೆ ಇಟ್ಟಿದ್ದೀವಿ. ಹಾಗಾಗಿ ಅದು ಏಕಂದರೆ ತೇವಾಂಶವನ್ನು ಹೀರ್ಕೊಳ್ಳಲ್ಲ, ತುಂಬ ದಿನ ಬಾಳಿಕೆ ಬರುತ್ತೆ ಈ ಥರ ಮಾಡೋದ್ರಿಂದ. ಇಲ್ಲಾಂದರೆ ನೆಲಕ್ಕೆ ಟಚ್ ಮಾಡಿದಾಗ ತೇವಾಂಶ ಎಲ್ಲ ಹೀರ್ಕೊಳ್ಳುತ್ತೆ, ಪ್ಲೈವುಡು ಬೇಗ ಕೆಟ್ಟು ಹೋಗೋ ಚಾನ್ಸಸ್ ಇರುತ್ತೆ. ಈ ಥರ ಎಲ್ಲ ಕಡೆಯೂ ಇನ್ನೊಂದು ಗ್ರಾನೈಟನ್ನು ನಾವು ಕೆಳಗಡೆ ಒಂದು ಗ್ರಾನೈಟನ್ನು ಹಾಕಿದ್ದೀವಿ ಅದಕ್ಕೆ. ಈ ಥರ ಚಿಕ್ಕ ಚಿಕ್ಕ ಐಡಿಯಾಗಳನ್ನು ನಾವು ಮಾಡ್ಕೊಳ್ಬೇಕು. ಯಾಕೆಂದರೆ ನಾವು ಮನೆ ಕಟ್ಟೋದು ಒಮ್ಮೆ ಆಗಿರುತ್ತೆ, ಹಾಗೆ ಮತ್ತೆ ಮತ್ತೆ ಮಾಡುವಂಥ ಕೆಲಸವೂ ಅಲ್ಲ ಇದು. ಒಂದು ಸ್ವಲ್ಪ ದಿನ ಬಾಳಿಕೆ ಬರಬೇಕಂದ್ರೆ ಈ ಸಣ್ಣ ಸಣ್ಣ ಒಂದು ಐಡಿಯಾವನ್ನು ಮಾಡಿಕೊಂಡ್ರೆ ತುಂಬ ಯೂಸ್ ಆಗುತ್ತೆ. ನಾನಿಲ್ಲಿ ಪ್ರೆಸ್ಟೀಜ್ ಅವರ 4 ಒಲೆ ಇರುವಂಥ ಸ್ಟವನ್ನು ತೊಗೊಂಡಿದ್ದೆ. ಇದು ಕೂಡ ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ ಪ್ರೆಸ್ಟೀಜ್ ಅವರದ್ದು. ನೋಡಿ, ಇದು ಮೇಲ್ಗಡೆ ಮಾಡಿಕೊಂಡು ಕೆಳಗಡೆ ಏನಾದರೂ ಬಿದ್ದಾಗ ಚೆನ್ನಾಗಿ ಒರೆಸ್ಲಿಕ್ಕೂ ಚೆನ್ನಾಗಿ ಅನಿಸುತ್ತೆ, ಕ್ಲೀನಾಗಿ ಇಟ್ಕೊಳ್ಬೋದು ಈ ಥರ ಮಾಡಿಬಿಟ್ಟು. ಈ ಥರ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇಲ್ಲಾಂದರೆ ಒಳಗಡೆ ಎಲ್ಲ ಸೇರಿಕೊಳ್ಳುತ್ತೆ ಬೇರೆ ಯಾವ್ದಾದ್ರು ಸ್ಟವ್ ಆದರೆ. ಈ ಥರ ಇದ್ದಾಗ ಚೆನ್ನಾಗಿ ಅನಿಸುತ್ತೆ, ತುಂಬ ಬೇಗ ಕ್ಲೀನು ಮಾಡ್ಕೊಳ್ಬೋದು, ಚೆನ್ನಾಗೂ ಅನಿಸುತ್ತೆ. ಹಾಗೆ ಈ ಕಡೆ ನಾವು ಮತ್ತೊಂದು ಬಾಕ್ಸ್ ಟೈಪ್ ಮಾಡಿಕೊಂಡಿದ್ದೆ. ಇಲ್ಲಿ ನಾವು ಡೈಲಿ ಅಡುಗೆ ಮಾಡುವ ಐಟಮನ್ನು ಇಲ್ಲಿ ಇಟ್ಕೊಂಡಿದ್ದೆ. ಮೇಲ್ಗಡೆ ಮಸಾಲೆ ಐಟಮನ್ನೆಲ್ಲ ಇಟ್ಕೊಂಡಿದ್ದೆ. ಮತ್ತು ಮೇಲ್ಗಡೆ ಗ್ಲಾಸು, ಕಪ್ಪು ಅವುಗಳನ್ನು ಮೇಲಿಟ್ಕೊಂಡಿದ್ದೆ.
ದಿನ ಅಡುಗೆ ಮಾಡಲಿಕ್ಕೆ ಬೇಕಾಗುವಂಥ ಐಟಮನ್ನು ಇಲ್ಲಿಟ್ಕೊಂಡಿದ್ದೆ ನಾನು. ಇಲ್ಲಿ ದಿನಾಲು ನಾವು ಯೂಸ್ ಆಗುವಂಥ ಕಪ್ಪನ್ನು ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ವಾಟರ್ ಫಿಲ್ಟ್ರ್ ಇದು, ನಾವು ಬಾವಿ ನೀರನ್ನು ಉಪಯೋಗಿಸ್ತೀವಿ, ಶುದ್ಧವಾಗಿ ಇರುತ್ತೆ. ಹಾಗಾಗಿ ತಾಮ್ರ ಫಿಲ್ಟ್ರ್ ಆಗಿರೋದ್ರಿಂದ ಅದರಲ್ಲಿ ಹಾಕಿಬಿಟ್ಟು ಅದನ್ನು ಕುಡಿತೀವಿ. ಇಲ್ಲಿ ಗ್ರೈಂಡರ್ ಮತ್ತು ಮಿಕ್ಸರನ್ನು ಇಡಲಿಕ್ಕೆ ಸಪ್ರೇಟ್ ಆಗಿರುವಂಥ ಪಾರ್ಟ್ಸನ್ನು ಮಾಡ್ಕೊಂಡಿದ್ವಿ. ಗ್ರೈಂಡರು, ಮಿಕ್ಸರು ಹಾಗೆ ಕುಟಾಣಿ ಇಂಥ ಐಟಮನ್ನು ಇಲ್ಲಿ ಇಟ್ಕೊಂಡಿದ್ವಿ ನೋಡಿ. ಸ್ವಿಚ್ಚು ಇಲ್ಲೇ ಇದೆ, ಇಲ್ಲೇ ಕ್ಲೀನ್ ಮಾಡಿಕೊಂಡು ಇಲ್ಲೇ ರುಬ್ಬಿ ಇಲ್ಲೇ ಕ್ಲೀನ್ ಮಾಡಿ ಇಡ್ಬೋದು. ನೋಡಿ ವೀಕ್ಷಕರೇ, ಇದು ಆ್ಯಕ್ಚುಲಿ ಇದು ಆಯಿಲ್ ಕಂಟೈನರು. ನಾನಿಲ್ಲಿ ಆಯಿಲನ್ನು ಇಟ್ಕೊಳ್ತಿಲ್ಲ, ಯಾಕಂದರೆ ನಾವು ಸ್ಟೋರ್ ರೂಮಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೇವೆ ಆ್ಯಕ್ಚುಲಿ. ಇದರಲ್ಲಿ ನಾನು ಗ್ಲಾಸು ಹಾಗೆ ಕಪ್ಪನ್ನು ಇದರಲ್ಲಿ ಹಾಕಿ ಇಟ್ಕೊಂಡಿದ್ದೆ. ಆಯಿಲನ್ನು ಹಾಕಿ ಇಡೋದ್ರಿಂದನೂ ಆಯಿಲು ತುಂಬ ಇದಾಗತ್ತೆ, ಏನಂದರೆ ಗಟ್ಟಿಯಾಗಿ ಆಮೇಲೆ ಕ್ಲೀನ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಆಯಿಲನ್ನು ಹಾಕಿ ಇಟ್ಟಿಲ್ಲ. ಆಯಿಲನ್ನು ಇಟ್ಕೊಳ್ಳಿಕ್ಕೆ ನಾವು ಸ್ಟೋರ್ ರೂಮಲ್ಲಿ ಇಟ್ಕೊಳ್ತೀವಿ. ಇದರಲ್ಲಿ ಸ್ಪೂನ್ ಹಾಕಲಿಕ್ಕೆ ಮಾಡಿಕೊಂಡಿದ್ದು. ಹಾಗೆ ಅದ್ರ ಕೆಳಗಡೆ ಪ್ಲೇಟೆಲ್ಲ ಹಾಕಿ ಇಟ್ಟಿದ್ವಿ ನೋಡಿ. ಚಿಕ್ಕ ಪ್ಲೇಟನ್ನು ಈ ಕಡೆ ಇಟ್ಟಿದ್ವಿ, ದೊಡ್ಡ ಪ್ಲೇಟನ್ನು ಆ ಕಡೆ ಇಟ್ಕೊಂಡಿದ್ದೆ. ಇಲ್ಲಿ ಹಾಟ್ ಬಾಕ್ಸು ಹಾಗೆ ಜಗ್ಗನ್ನು ಈ ಕಡೆ ಇಟ್ಕೊಂಡಿದ್ದೆ. ಇದ್ರ ಕೆಳಗಡೆನೆ ಟ್ರೈ ಮತ್ತು ಮುಚ್ಚಳಗಳು, ಡಬ್ಬದ ಸಣ್ಣ ಸಣ್ಣ ಡಬ್ಬ ಹಾಗೆ ಕೆಲವೊಂದು ಐಟಮನ್ನು ಇಲ್ಲಿ ಇಟ್ಕೊಂಡಿದ್ದೆ. ನಮ್ಮ ಪುಟ್ಟ ಅಡುಗೆ ಮನೆ ನಿಮ್ಮ ಲೈಕ್ ಅನಿಸಿದರೆ ಒಂದು ಲೈಕ್ ಕೊಡಿ ವೀಕ್ಷಕರೇ. ಇಲ್ಲಿ ನೋಡಿ, ಡೈಲಿ ಯೂಸ್ ಆಗುವಂಥ ಪಾತ್ರೆಯನ್ನು ನಾನು ಇಲ್ಲಿ ಇಟ್ಕೊಂಡಿದ್ದೆ. ಇಲ್ಲಿ ದೊಡ್ಡ ದೊಡ್ಡ ಪಾತ್ರೆಗಳನ್ನು ಇಲ್ಲಿ ಸ್ಟೋರ್ ಮಾಡಿಟ್ಟಿದ್ದೆ. ಇಡ್ಲಿ ಪಾತ್ರೆ, ಹಾಗೆ ದೊಡ್ಡ ಬೋಗಣಿ, ದೊಡ್ಡ ಕುಕ್ಕರು ದಿನ ಯೂಸ್ ಮಾಡೋದಿಲ್ಲ, ಹಾಗಾಗಿ ಇದನ್ನು ಈ ಕಡೆ ಇಟ್ಕೊಂಡಿದ್ದೆ. ಇನ್ನೂ ತುಂಬ ಐಟಮನ್ನು ಇಟ್ಕೊಳ್ಬೋದು. ಮೇಲ್ಗಡೆನೂ ಸ್ವಲ್ಪ ಇಟ್ಟಿದ್ದೆ ನಾನು. ಈಗ ಗ್ರೈಂಡರ್ ಕೆಳಗಡೆನೆ ಬಾಕ್ಸ್ ಮಾಡಿದ್ವಿ. ಇಲ್ಲಿ ನಾವು ಕೊಬ್ಬರಿಯನ್ನು ತುರಿಲಿಕ್ಕೂ ಮಣಿ ಉಪಯೋಗಿಸ್ತೀವಿ, ಅದನ್ನು ಕೂತ್ಕೊಳ್ಳೋ ಮಣಿಯನ್ನು ಅದರಲ್ಲಿ ಇಟ್ಕೊಳ್ಬೋದು. ಹಾಗೆ ಇಲ್ಲಿ ಚಿಕ್ಕ ಪಾತ್ರೆಗಳನ್ನು ಇಲ್ಲಿ ಇಟ್ಕೊಂಡಿದ್ದೆ.
ಈಗ ವೀಕ್ಷಕರೇ, ಯುಟಿಲಿಟಿ ಏರಿಯಾಗೆ ಹೋಗೋಣ. ಕಿಚನ್ ಅಟ್ಯಾಚ್ ಆಗಿಯೇ ಯುಟಿಲಿಟಿ ಏರಿಯಾ ಇದೆ. ಯುಟಿಲಿಟಿಯಲ್ಲಿ ನಾವು ಬಟ್ಟೆನೂ ತೊಳಿಬೋದು. ನಾನು ಬಟ್ಟೆ ತೊಳೆಯಲ್ಲ, ಸಣ್ಣ ಸಣ್ಣ ಕೈ ವಸ್ತ್ರವನ್ನು ತೊಳಿತೇನೆ. ಹಾಗೆ ದೊಡ್ಡ ಪಾತ್ರೆ ಇದ್ದರೆ ಇಲ್ಲಿ ತೊಳಿಬೋದು. ತುಂಬ ಯೂಸ್ ಆಗುತ್ತೆ ಈ ಯುಟಿಲಿಟಿ ಏರಿಯಾ ಅಂತೂ. ಹಾಗೆ ಎಲ್ಲ ಐಟಮನ್ನು ಇಲ್ಲಿ ಇಟ್ಕೊಳ್ಬೋದು ನಾವು. ಬಕೆಟು, ಪಾತ್ರೆ ತೊಳೆಯುವ ಸಾಮಾನುಗಳು, ಹಾಗೆ ಜಾಸ್ತಿ ಇರುವ ಸೋಪು ಇವನ್ನೆಲ್ಲ ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಮೋಪು ಎಲ್ಲವನ್ನು ಇಲ್ಲಿ ಇಟ್ಕೊಳ್ಬೋದು ನೋಡಿ, ಫಿನೈಲು. ಹಾಗೆ ಇಲ್ಲಿ ಒಂದು ರುಬ್ಬು ಕಲ್ಲಿದೆ, ಹಳೆಯ ಕಾಲದ್ದು. ಇದನ್ನು ನಾವು ಹೊರಗಡೆ ಇಟ್ಟಿಲ್ಲ, ತುಂಬ ಚೆನ್ನಾಗಿದೆ ಇದು. ಹಾಗಾಗಿ ನಾನು ಇದನ್ನು ಯುಟಿಲಿಟಿ ಏರಿಯಾದಲ್ಲೇ ಇಟ್ಕೊಂಡಿದ್ದೆ. ಈ ಥರ ಯುಟಿಲಿಟಿ ಏರಿಯಾದಲ್ಲಿ ಈ ಥರ ಐಟಮ್ ಎಲ್ಲ ಇಟ್ಕೊಳ್ಳಿಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಅಡುಗೆ ಮನೆ ಅಟ್ಯಾಚ್ ಆಗಿಯೇ ಸ್ಟೋರ್ ರೂಮ್ ಇದೆ. ಸ್ಟೋರ್ ರೂಮಲ್ಲಿ ನಾವೆಲ್ಲ ಐಟಮನ್ನು, ಅಕ್ಕಿ, ಬೇಳೆ, ಎಣ್ಣೆ ಐಟಮು, ಆಯಿಲ್ ಐಟಮ್ ಎಲ್ಲವನ್ನು ಇಲ್ಲಿ ಇಟ್ಕೊಂಡಿರ್ತೀವಿ. ಹಿಟ್ಟು ಹಾಗೆ ಎಲ್ಲ ಐಟಮನ್ನು ಸ್ಟೋರ್ ರೂಮಲ್ಲಿ ಸ್ಟೋರ್ ಮಾಡೋದ್ರಿಂದ ಜಾಗನೂ ಜಾಸ್ತಿನೂ ಅನಿಸುತ್ತೆ. ಎಲ್ಲ ಕಡೆಯೂ ಇಡೋದ್ರಿಂದ ಚೆನ್ನಾಗಿ ಅನಿಸಲ್ಲ. ಸ್ಟೋರ್ ರೂಮಲ್ಲೇ ನಾ ಎಲ್ಲ ಐಟಮನ್ನು ಇಟ್ಕೊಳ್ಳೋದು. ಜಾಸ್ತಿ ಇರುವಂಥ ತುಂಬಿದ ಸಿಲಿಂಡ್ರು. ಹಾಗೆ ಈ ಕಡೆ ಬಂದರೆ ಇಲ್ಲೊಂದು ಬಾಗಿಲಿದೆ. ಈ ಬಾಗಿಲು ಈ ಕಡೆಯೇ ನಾವು ಗ್ಯಾಸ್ ಇಡಲಿಕ್ಕೆ ಬಾಕ್ಸನ್ನು ಮಾಡಿದ್ವಿ. ಇದರಿಂದ ಕಲೆಕ್ಷನನ್ನು ಒಳಗಡೆ ಕೊಟ್ಟು ತೊಗೊಂಡಿದ್ವಿ. ಇದು ತುಂಬ ಯೂಸ್ ಆಗುತ್ತೆ. ಹಾಗೆ ಗ್ಯಾಸು ಲೀಕ್ ಆಗುತ್ತೆ ಅನ್ನುವ ಅಂಜಿಕೆನೂ ಇರಲ್ಲ, ಚೆನ್ನಾಗಿ ಅನಿಸುತ್ತೆ. ಈ ಥರ ಒಂದು ಬಾಕ್ಸ್ ಮಾಡಿಕೊಂಡಾಗ ಇದನ್ನು ಲಾಕ್ ಮಾಡಿ ಇಟ್ಕೊಳ್ಬೋದು, ತುಂಬ ಚೆನ್ನಾಗಾಗತ್ತೆ. ಇದೇ ಥರ ನನ್ನ ಹೊಸ ಹೊಸ ವಿಡಿಯೋಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿ ಹಾಗೆ ಈ ಥರ ಟಿಪ್ಸ್ಗಳನ್ನು, ಈ ಥರ ವಿಡಿಯೋಗಳನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ ವೀಕ್ಷಕರೇ. ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Thank you.